ಹಳ್ಳದ ನೀರಿನ ರಭಸಕ್ಕೆ ಕೊಚ್ಚಿ ಹೋಗುತ್ತಿದ್ದ ವ್ಯಕ್ತಿಯು ಪವಾಡ ಸದೃಶ ರೀತಿಯಲ್ಲಿ ಬಚಾವಾದಂತ ಘಟನೆ ನಡೆದಿದೆ. ಈ ಘಟನೆಯಲ್ಲಿಯ ದೃಶ್ಯವನ್ನು ನೀವೇನಾದ್ರೂ ನೋಡಿದ್ರೆ ನಿಮ್ಮ ಮೈ ಜುಮ್ ಅನಿಸದೇ ಇರೋದು. ಯಾಕಂದ್ರೆ ಸಂಪೂರ್ಣವಾಗಿ ತುಂಬಿ ಹರಿಯುತ್ತಿದ್ದ ಹಳ್ಳವನ್ನು ದಾಟಿ ಹೋಗುತ್ತಂತ ವ್ಯಕ್ತಿ ನೀರಿನ ರಭಸಕ್ಕೆ ಸಿಲುಕಿ ಕೊಚ್ಚಿ ಹೋಗಿಬಿಟ್ಟಿರ್ತಾನೆ. ಇನ್ನೇನು ಆತ ಸಿಗೋದೇ ಇಲ್ಲ, ನೀರಿನ ರಭಸಕ್ಕೆ ಕೊಚ್ಚಿಕೊಂಡೇ ಹೋಗ್ಬಿಟ್ಟ ಅಂತ ಅಲ್ಲಿದ್ದವರೆಲ್ಲ ಆತಂಕ ವ್ಯಕ್ತಪಡಿಸಿದ್ರು. ಆದ್ರೆ ಅಷ್ಟೊತ್ತಿಗೆ ಆತ ಅಲ್ಲಿರುವಂತಹ ಒಂದು ಮರದ ಕೊಂಬೆಯನ್ನು ಹಿಡಿದುಕೊಂಡು ಅಲ್ಲೇ ನಿಂತು ಬಿಟ್ಟಿದ್ದ. ಕೊನೆಗೆ ಆತನನ್ನ ಗಮನಿಸಿದ ಜನ ಅಲ್ಲಿರುವಂತಹ ಓರ್ವ ವ್ಯಕ್ತಿ ತನ್ನ ಲುಂಗಿಯನ್ನು ತೆಗೆದುಕೊಟ್ಟು ಆತನನ್ನು ಬಚಾವ್ ಮಾಡಿದ್ದಾರೆ. ಈ ಒಂದು ಘಟನೆ ನಡೆದಿದ್ದು ಗದಗ ಜಿಲ್ಲೆಯ ರೋಣ ತಾಲೂಕಿನ ದ್ಯಾಮಣಸಿ ಗ್ರಾಮದಲ್ಲಿ. ಯಲ್ಲಪ್ಪ ಮಾರಬಸರಿ ಎಂಬಾತನೇ ಈ ರೀತಿ ನೀರಿನ ಸೆಳೆತಕ್ಕೆ ಸಿಲುಕಿ ಕೊಚ್ಚಿ ಹೋಗ್ತಾ ಇದ್ದ. ಕೊನೆಗೂ ಆತನ ಅದೃಷ್ಟ ಚೆನ್ನಾಗಿತ್ತು, ಅಲ್ಲಿರುವಂತಹ ಜನರ ರಕ್ಷಣೆಯಿಂದಾಗಿ ಆತ ಬಚಾವಾಗಿದ್ದಾನೆ. ಹಾಗಾದ್ರೆ ಆತ ಕೊಚ್ಚಿ ಹೋದಂತ ದೃಶ್ಯ ಹೇಗಿತ್ತು, ಹಾಗೆ ಹೇಗೆ ಬಚಾವಾದ ಅನ್ನೋದನ್ನ ನೀವೇ ನೋಡಿ.
ಏ ಇಲ್ಲ ಬರ್ರಿ. ಏ ಅವ್ರ ನಡ್ಕೊಂಡ್ರ ಬಿಟ್ರ ಅವ್ರು. ಅಷ್ಟೇ ಅಷ್ಟೇ. ಸರಿ ಆಟ ಇರ. ಹೋ. ಏ ತೋರ್ವಾ.
ಏ ಅವ ತನಗ್ ಗೊತ್ತಾಗತ್ತಿಲ್ಲ ಬರಬಾರ್ದು ಅನ್ನೋದು.
ಏ ಯಾ. ಏನು? ಆ ಊಟ ಅದಾವ ಅಲ್ಲಿ ನಿಂತನೋ ಯಾಕ ಊಟ ಇರ್ಲಿಕ್ಕಂದ್ರ ಸುಮ್ಮನೆ ಅಲ್ಲಿ ಹುಡ್ಕೊಂಡ್ ಬಾವ, ಅಲ್ಲಿ ಹೋಗ್ಯಾ ಬಿಡು.